ನಮಸ್ಕಾರ ವೀಕ್ಷಕರೇ, ಫಿಲೋ ಚಾನೆಲ್ಗೆ ಸ್ವಾಗತ. ಕೆಸುವಿನ ಎಲೆ ಪಲ್ಯ. ಮಳೆಗಾಲ ಶುರುವಾದಾಗ ಒಂದ್ಸಲನಾದ್ರೂ ಕೆಸುವಿನ ಎಲೆಯ ಪಲ್ಯ ತಿನ್ಬೇಕು ಅಂತಾರೆ ಹಿರಿಯವರು. ಇವತ್ತು ನಮ್ಮ ತೋಟದ ಬದುವಿನಲ್ಲಿ ಕೆಸುವಿನ ಎಲೆ ನೋಡಿದೆ, ಪಲ್ಯ ಮಾಡೋಣ ಅಂತ ಕೆಸುವಿನ ಎಲೆಯನ್ನ ತಗೊಂಡ್ ಬಂದಿದ್ದೀನಿ. ಉಪ್ಪಿನ ನೀರಿನ ಹಾಕಿ ಚೆನ್ನಾಗಿ ನೆನೆಸಿಟ್ಕೊಳ್ಬೇಕು. ನಂತರ ಚೆನ್ನಾಗಿ ತೊಳೆದು ಕಟ್ ಮಾಡ್ಕೋಬೇಕು. ಒಂದು ಪಾತ್ರೆಯಲ್ಲಿ ಹುಣಸೆ ಹಣ್ಣು, ಉಪ್ಪು ಹಾಕಿ ಕಟ್ ಮಾಡಿದ ಎಲೆಗಳನ್ನು ಸೇರಿಸಿ ಬೇಯಿಸ್ಕೊಳ್ಬೇಕು. ಈಗ ಅದಕ್ಕೆ ಬೇಕಾಗುವ ಮಸಾಲೆ ಸಾಮಾನು: 10 ಮೆಣಸು, 2 ಚಮಚ ಕೊತ್ತಂಬರಿ ಕಾಳು, 1 ಚಮಚ ಜೀರಿಗೆ, ಸ್ವಲ್ಪ ಅರಿಶಿನ, 4ರಿಂದ 5 ಎಸಳು ಬೆಳ್ಳುಳ್ಳಿ. ಇಷ್ಟನ್ನು ಚೆನ್ನಾಗಿ ಹುರಿದು ಹುರ್ಕೊಂಡು ಇದನ್ನು ಮಿಕ್ಸಿಲಿ ಹಾಕಿ ತರಿ ತರಿಯಾಗಿ ರುಬ್ಕೊಳ್ಬೇಕು. ಈರುಳ್ಳಿಯನ್ನ ಎರಡು ಈರುಳ್ಳಿ, 2 ಟೊಮೆಟೊ ಕಟ್ ಕೊಂಡಿರೋದು ಬಾಣಲೆಯಲ್ಲಿ ಹಾಕಿ ಎಣ್ಣೆ ಜೊತೆಗೆ ಹಾಕಿ ಬಾಡಿಸ್ಕೋಬೇಕು. ಬೇಯಿಸಿದ ಎಲೆ ಮತ್ತು ಮಸಾಲೆಯನ್ನು ಹಾಕಿ ಚೆನ್ನಾಗಿ ಬೇಯಿಸ್ಬೇಕು. ವೀಕ್ಷಕರೇ, ಚೆನ್ನಾಗಿ ಬೇಯಿಸಿದಾಗ ಬಾಯಿಗೆ ರುಚಿ ಬೊಂಬಾಟಾಗಿರುತ್ತದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ಚಪಾತಿ, ರೊಟ್ಟಿ ಜೊತೆ ತಿನ್ನಲು ಚೆನ್ನಾಗಿರುತ್ತದೆ. ನಿಮ್ಮ ಮನೆಗಳಲ್ಲೂ ಯಾರೆಲ್ಲ ಈ ಪಲ್ಯ ಮಾಡಿದ್ದೀರಾ? ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಟಾಟಾ, ಬಾಯ್ ಬಾಯ್.